ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅನಧಿಕೃತ ಕಂದಾಯ ಗ್ರಾಮಗಳನ್ನು ಅಧಿಕೃತ ಗ್ರಾಮಗಳನ್ನಾಗಿ ಮಾಡಿ ಹಕ್ಕುಪತ್ರ ವಿತರಿಸುವ ಅಭಿಯಾನಕ್ಕೆ ಶಿರಸಿಯಲ್ಲಿ ಚಾಲನೆ ನೀಡಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ. ನಗರದಲ್ಲಿರುವ ಈಸ್ವತ್ತಿನ ಸಮಸ್ಯೆಯ ಹಾಗೂ ಅರಣ್ಯ ಅತಿಕ್ರಮಣದಾರರ ಸಮಸ್ಯೆಯ ಬಗ್ಗೆ ಕಂದಾಯ ಸಚಿವರ ಗಮನ ಸೆಳೆದ ಶಾಸಕ ಭೀಮಣ್ಣ ನಾಯ್ಕ್. ಬಗರಹುಕುಂ ಸಮಿತಿಯಿಂದ ನನ್ನ ಕ್ಷೇತ್ರದ ಹೆಚ್ಚಿನ ಫಲಾನುಭವಿಗಳಿಗೆ ನ್ಯಾಯ ಸಿಕ್ಕಿದೆ: ಶಾಸಕ ಶಿವರಾಮ್ ಹೆಬ್ಬಾರ್. ಶಿರಸಿ ಪ್ರತ್ಯೇಕ ಜಿಲ್ಲೆ ವಿಚಾರ ಸದ್ಯಕ್ಕಿಲ್ಲಾ...ಕಂದಾಯ ಸಚಿವ ಕೃಷ್ಣ ಬೈರೇಗೌಡ. ಉತ್ತರಕನ್ನಡ 24ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹರಿದು ಬಂದ ಸಾಹಿತ್ಯಾಸಕ್ತರು. ಜಿಲ್ಲಾ ಸರ್ಕಾರಿ ನೌಕರರ ಸಂಘಕ್ಕೆ ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಶಿಕ್ಷಕ ಕಿರಣ್ ನಾಯ್ಕ್. ಮತ್ತು ಸಾಹಿತ್ಯಾಸಕ್ತರನ್ನು ಮೂಡಿ ಮಾಡಿದ ಖ್ಯಾತ ಕಲಾವಿದರಾದ ನಿರ್ನಳ್ಳಿ ಗಣಪತಿ ಮತ್ತು ಸತೀಶ್ ಯಲ್ಲಾಪುರವರ ಕುಂಚಗಾಯನ. ದಾಖಲೆ ಪತ್ರಗಳಿರದ ಅನಧಿಕೃತ ವಸತಿ ಪ್ರದೇಶವನ್ನು ಕಂದಾಯ ಗ್ರಾಮವಾಗಿ ಪರಿವರ್ತಿಸುವ ಕೆಲಸ ಸಿದ್ದರಾಮಯ್ಯನವರು ಮಾಡುತ್ತಿದ್ದಾರೆ ಎಂದು ಕಂದಾಯ ಸಚಿವ ಅಂಬೇಡ್ಕರ್ ಭವನದಲ್ಲಿ ನಡೆಯುವ ಬಗರ್ಹುಕುಂ ಸಭೆಯಲ್ಲಿ ತಿಳಿಸಿದ್ದಾರೆ.
ಅವರ ಅಕ್ರಮ ಸಾಗುವಳಿಯನ್ನ ಸಕ್ರಮ ಮಾಡುವಂತ ಅಭಿಯಾನಕ್ಕೆ ನಾವು ಇಲ್ಲಿಂದ ಚಾಲನೆ ಕೊಡ್ತಾ ಇದ್ದೇವೆ ಈ ಸಂಬಂಧದಿಂದ. ಅದರ ಜೊತೆ ಜೊತೆಗೆ ಇವತ್ತು ನಾವು ಮತ್ತೊಂದು ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಸುಮಾರು ವರ್ಷಗಳಿಂದ ಅನೇಕ ಸರ್ಕಾರಿ ಜಮೀನು ಅಥವಾ ಖಾಸಗಿ ಜಮೀನು, ಅರಣ್ಯವನ್ನ ಹೊರತುಪಡಿಸಿ ಬೇರೆ ಸರ್ಕಾರಿ ಜಮೀನು ಅಥವಾ ಖಾಸಗಿ ಜಮೀನಿನಲ್ಲಿ ಯಾರು ಮನೆಗಳು ಕಟ್ಕೊಂಡು ಊರು ಆಗಿಬಿಟ್ಟಿದೆ. ಆದ್ರೆ ಅಲ್ಲಿ ದಾಖಲೆಯಲ್ಲಿ ಅದು ಗ್ರಾಮ ಅಂತ ಬರ್ತಾ ಇಲ್ಲ, ದಾಖಲೆಯಲ್ಲಿ ಅದು ಗ್ರಾಮ ಆಗಿಲ್ಲ, ಆದ್ರೆ ಗ್ರಾಮ ಆಗಿ ಬೆಳೆದು ಬಿಟ್ಟಿದೆ. ಇದಕ್ಕೆ ಸರಳ ಉದಾಹರಣೆ ಅಂತ ಹೇಳಿದ್ರೆ ನಮ್ಮ ತಾಂಡಗಳು. ತಾಂಡಗಳು ಯಾವತ್ತೂ ಅವು ಗ್ರಾಮಗಳಾಗಿಲ್ಲ, ಎಲ್ಲ ಸರ್ವೆ ನಂಬರ್ಗಳಲ್ಲಿ ಕೂತಿದ್ದಾವೆ. ಅದೇ ರೀತಿ ಹಟ್ಟಿಗಳು ಇದ್ದಾವೆ, ಕೆಲವು ಕಡೆ ಕ್ಯಾಂಪ್ಗಳು ಇದ್ದಾವೆ, ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಗ್ರಾಮದ ಕಂದಾಯ ಗ್ರಾಮದ ಅಧಿಕಾರವನ್ನ ಆ ತಾಂಡಗಳಿಗೆ, ಹಟ್ಟಿಗಳಿಗೆ ಕೊಡುವಂತ ಕೆಲಸವನ್ನು ಕೂಡ ಸರ್ಕಾರ ಮಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಕಂದಾಯ ಗ್ರಾಮ ಆದಾಗ ಅವರಿಗೆ ದಾಖಲೆ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅವರು ತಾಂಡ ಯಾವುದೋ ಒಂದು ಯಾವ್ದೋ ಖಾಸಗಿ ಜಮೀನಲ್ಲಿದ್ರೆ ಆ ಮೂಲ ಜಮೀನು ಮಾಲೀಕರ ಹೆಸರಿನಲ್ಲೇ ಮುಂದುವರಿಯುತ್ತೆ ಅದು. ಅಲ್ಲಿ ವಾಸ ಮಾಡೋರಿಗೆ ಯಾವುದು ದಾಖಲೆ ಸಿಗೋದಿಲ್ಲ. ಆದ್ರೆ ಇವತ್ತದು ಗ್ರಾಮ ಆಗೋಗಿದೆ. ಅಲ್ಲಿ ಸರ್ಕಾರದಿಂದ ತಾಂಡದಲ್ಲಿ ನಾವು ರಸ್ತೆ ಮಾಡಿದ್ದೇವೆ, ನೀರು ಕೊಟ್ಟಿದ್ದೇವೆ, ವಿದ್ಯುತ್ ಕೊಟ್ಟಿದ್ದೇವೆ, ಆದ್ರೆ ಅವ್ರಿಗೆ ದಾಖಲೆ ಇಲ್ಲ. ಗ್ರಾಮಗಳನ್ನ ದಾಖಲೆ ಸಹಿತ ಗ್ರಾಮಗಳನ್ನಾಗಿ, ಕಂದಾಯ ಗ್ರಾಮಗಳನ್ನಾಗಿ ಮಾಡುವ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಕೂಡ ಆ ರೀತಿಯಾಗಿ ಸುಮಾರು 16 ದಾಖಲೆ ರಹಿತ ವಸತಿ ಪ್ರದೇಶಗಳು ಸುಮಾರು 16, ಅವುಗಳನ್ನ ಕಂದಾಯ ಗ್ರಾಮವಾಗಿ ನಾವು ಘೋಷಣೆ ಮಾಡ್ತಾ ಇದ್ದೇವೆ. ದಾಖಲೆ ರಹಿತ ತಾಂಡಾದಲ್ಲಿ, ಹಟ್ಟಿಯಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ ಅವರ ಮನೆಗೆ ಶಾಶ್ವತ ಹಕ್ಕು ಪತ್ರವನ್ನ ಕೊಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ ನಾವು.
ಈಶ್ವರ್ ಸದಾನಂದ ಕಾನಡೆ ಅಚ್ಚನಹಳ್ಳಿ. ಶ್ರೀ ವಿನಾಯಕ್ ಕರಿಬಸು ಈಗ ಹೆಸರಿಸಿದವರು ಸನ್ಮಾನ್ಯ ಸಚಿವರು ಬಗೈರುಕುಂ ಸಾಗುವಳಿ ಚೀಟಿಯನ್ನು ವಿತರಿಸ್ತಾ ಇದ್ದಾರೆ. ಅವರು ಸಿದ್ಧರಾಗಿರಬೇಕಂತೆ. ಭೀಮವ್ವ ದ್ಯಾಮಣ್ಣ ಕೋಕ, ರತ್ನ ಗುಳ್ಳಪ್ಪ ಮಾದರ್, ಬಾಗಿಲನೇದಾಗಿ ನಂದಿಪುರ ಗ್ರಾಮದವರು ಸಿದ್ಧರಾಗಿರಬೇಕು.
ಬಡವರ ನೋವು ಕಾಂಗ್ರೆಸ್ ಸರ್ಕಾರಕ್ಕೆ ಮಾತ್ರ ಗೊತ್ತು. ಈ ಹಿನ್ನೆಲೆಯಲ್ಲಿ ಭೂಮಿಗಾಗಿ ಅರ್ಜಿ ಹಾಕಿದವರಿಗೆ ಉಳುವವನೇ ಭೂಮಿಯ ಒಡೆಯನೆಂದು ಬಗರುಕುಂ ಸಮಿತಿಯಿಂದ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಲಾಗುತ್ತಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಅಂಬೇಡ್ಕರ್ ಭವನದಲ್ಲಿ ನಡೆದ ಹಕ್ಕುಪತ್ರ ವಿತರಿಸುವ ಬಗರುಕುಂ ಸಭೆಯಲ್ಲಿ ಮಾತನಾಡಿದರು.
ಆ ಉಳುಮೆಯನ್ನು ಮಾಡ್ತಕ್ಕಂಥ ರೈತರಿಗೆ ಜಮೀನನ್ನ ಹಕ್ಕನ್ನ ಕೊಡಬೇಕು ಅಂತ ಉದ್ದೇಶದಲ್ಲಿ ಅಂದಿನ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶ್ರೀಮತಿ ಇಂದಿರಾ ಗಾಂಧಿ ಅವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ದೇವರಾಜ್ ಅರಸು ಅವರು ಈ ಒಂದು ಕಾನೂನನ್ನು ತರೋದ್ರ ಮುಖಾಂತರ ಇಡೀ ರಾಜ್ಯದಲ್ಲೂ ಕೂಡ ಭೂ ಹಕ್ಕನ್ನ ಕೊಟ್ಟಿರುವಂತಹದನ್ನ ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಅದರ ಅಡಿಯಲ್ಲಿ ಇವತ್ತು ಸಾವಿರಾರು ಲಕ್ಷಾಂತರ.
ಜನ ಅದರ ಉಪಯೋಗವನ್ನು ತಗೊಂಡು ಅವರ ರೈತರು ಹಕ್ಕನ್ನು ಪಡೆದು ಅವರ ಜೀವನವನ್ನು ಸಾಗಿಸ್ತಾ ಇರುವಂಥದ್ದನ್ನ ನಾವೆಲ್ಲರೂ ಕೂಡ ಅದರ ಪ್ರಯೋಜನ ಕೂಡ ಪಡ್ಕೊಂಡಿರುವಂತಹದ್ದು. ಹೀಗೆ ಅನೇಕ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲಿರ್ಬೋದು, ಜಿಲ್ಲೆಯಲ್ಲಿರ್ಬೋದು, ನನ್ನ ಕ್ಷೇತ್ರ ಶಿರಸಿ ಸಿದ್ದಾಪುರದಲ್ಲಿರ್ಬೋದು, ಅನೇಕ ಜನ ಭೂಮಿ ಇಲ್ಲದೆ ಇರ್ತಕ್ಕಂಥ ಅನೇಕ ಸ್ನೇಹಿತರು ಭೂಮಿಗಾಗಿ ಹಲವಾರು ವರ್ಷಗಳಿಂದ ಅರ್ಜಿಗಳನ್ನ ಸಲ್ಲಿಸಿ ಆ ಅರ್ಜಿಗಳು ಕೆಲವೊಂದು ಸಂದರ್ಭದಲ್ಲಿ ಆಯಾ ಕಚೇರಿಯಲ್ಲಿ ಭದ್ರವಾಗಿ ಉಳಿದು ಬಿಟ್ಟರೆ ಅವು ಕಾರ್ಯರೂಪಕ್ಕೆ ಬರುವಲ್ಲಿ ಬಹಳಷ್ಟು ವಿಳಂಬ ಆಗಿರುವಂತಹದ್ದು. ಇದನ್ನ ಮನಗಂಡಿರ್ತಕ್ಕಂಥ ನಮ್ಮ ಇಂದಿನ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಮಾನ್ಯ ರೆವಿನ್ಯೂ ಮಂತ್ರಿಗಳಿಗೆ, ಕಂದಾಯ ಮಂತ್ರಿಗಳಿಗೆ ಯಾರ್ಯಾರು ಭೂಮಿಗಾಗಿ ಅವರ ಅರ್ಜಿಯನ್ನು ಹಾಕಿದಾರೋ ಅವುಗಳನ್ನ ಆದಷ್ಟು ಬೇಗ ಜಾರಿಗೆ ತರಬೇಕು ಅನ್ನೋ ಒಂದು ಸಂದೇಶವನ್ನ ಮಾನ್ಯ ಕೃಷ್ಣ ಬೈರೇಗೌಡರ ಗಮನಕ್ಕೆ ತಂದಾಗ ಮಾನ್ಯ ಮಂತ್ರಿಗಳು ಇಡೀ ರಾಜ್ಯದಲ್ಲೂ ಕೂಡ ಓಡಾಡಿ ಅಲ್ಲಿಯ ಸ್ಥಿತಿಗತಿಯನ್ನು ಅರಿತು ಆದಷ್ಟು ಬೇಗ ಬಗರು ಹುಕುಂ ಕಮಿಟಿಯನ್ನ ಮಾಡಿ ಆ ಕಮಿಟಿಯ ಮುಖಾಂತರ ಎಷ್ಟು ಅರ್ಜಿಗಳು ಬಂದಿದಾವೋ ಆಯಾ ವ್ಯಾಪ್ತಿಯಲ್ಲಿ ಆ ಆಗಿರ್ತಕ್ಕಂಥ ಅರ್ಜಿಗಳನ್ನ ಆದಷ್ಟು ಬೇಗ ಪರಿಶೀಲನೆ ಮಾಡಿ ಯಾರು ಅವ್ರ ಜೀವನಕ್ಕಾಗಿ ಕೃಷಿಯನ್ನ ಮಾಡಿದಾರೋ ಅವರಿಗೆ ಹಕ್ಕನ್ನ ಕೊಡಬೇಕು ಅನ್ನೋ ಸಂದೇಶವನ್ನ, ಆದೇಶವನ್ನ ಮಾನ್ಯ ಕಂದಾಯ ಮಂತ್ರಿಗಳು ಯಾವತ್ತು ನಮಗೆಲ್ಲರಿಗೂ ಆದೇಶ ಮಾಡಿದರು. ಆ ರೀತಿಯಲ್ಲಿ ನಾನು ಈಗಾಗಲೇ ಸಿರ್ಸಿ ತಹಸೀಲ್ದಾರ್ ಮತ್ತು
ಬಗರ್ಹುಕುಂ ಸಮಿತಿಯಿಂದ ನನ್ನ ಕ್ಷೇತ್ರದ ಹೆಚ್ಚಿನ ಬಡ ಜನರಿಗೆ ಹಕ್ಕುಪತ್ರ ದೊರೆತಿದೆ. ಬಗರ್ಹುಕುಂ ಸಮಿತಿಯಿಂದ 130 ಜನರಿಗೆ ಸ್ಕೀಮ್ ಲ್ಯಾಂಡ್ನಲ್ಲಿ ಹಕ್ಕುಪತ್ರ ವಿತರಿಸಲು ಸಾಧ್ಯವಾಯಿತೆಂದು ಶಾಸಕ ಶಿವರಾಮ್ ಹೆಬ್ಬಾರ್ ಇವರು ಸಚಿವ ಕೃಷ್ಣ ಬೈರೇಗೌಡ ಅವರಿಗೆ ತಿಳಿಸಿದರು.
ನಿಮ್ಮ ಒಂದು ಆದೇಶದಿಂದ ಆ ಸೊಸೈಟಿ ಲ್ಯಾಂಡ್ ಇವತ್ತು ಪಟ್ಟ ಕೊಡೋದಕ್ಕೆ ತಯಾರಾಯಿತು. ಎರಡನೇದಾಗಿ ಮತ್ತೊಂದು ಜ್ವಲಂತ ಸಮಸ್ಯೆ ನನ್ನ ಕ್ಷೇತ್ರ ಮುಂಡಗೋಡು ತಾಲೂಕು ಸ್ಕೀಮ್ ಲ್ಯಾಂಡ್ ಅಂತಿತ್ತು ಸರ್. ಬಿಜಾಪುರದ ಜಿಲ್ಲೆಯಿಂದ 95 ವರ್ಷಗಳ ಹಿಂದೆ ಆಹಾರ ಬೆಳೆಯೋದಕ್ಕೆ ಅಂತೇಳಿ, ಫುಡ್ ಗ್ರೇನ್ಸಿಗೆ ಅಂತೇಳಿ ಆ ಕೊರತೆ ಕಾಲದಲ್ಲಿ ಸ್ಕೀಮ್ ಲ್ಯಾಂಡ್ ಅಂತ ಕೊಟ್ಟರು. ಅದು ರೆವೆನ್ಯೂ ಭೂಮಿ ಆಗಿತ್ತು. ನಾವು 57 ನಾವು ತುಂಬಿಸಿಟ್ವಿ, ಏನಾದರೆ ಮುಂದೆ ಆಗಲಿ ಅಂತೇಳಿ. ಆ ಅಧಿಕಾರಿಗಳು ಇವೆಲ್ಲ ತಮ್ಮ ಅನುಮತಿಯ ತನಕ ಮಾಡ್ಲಿಕ್ಕೆ ಆಗೋದಿಲ್ಲ ಅಂಥೇಳಿ ಇದಕ್ಕೆ ಮಾಡ್ಲಿಕ್ಕೆ ಕೊಡಲಿಲ್ಲ. ಆಮೇಲೆ ನಾನು ನಿಮ್ಮಿದ್ದಲ್ಲಿ ಹೋಗಿ ಕೂತು ಮಾತಾಡಿ ನೀವು ಇನ್ಸ್ಟ್ರಕ್ಷನ್ ಕೊಟ್ಟು ಸ್ಕೀಮ್ ಲ್ಯಾಂಡು ಕೊಡ್ಲಿಕ್ಕೆ ಅಂತೇಳಿ 130 ಜನಕ್ಕೆ, ಎಲ್ಲರೂ ಲಂಬಾಣಿ ಸಮುದಾಯಕ್ಕೆ ಸೇರಿದವರು, 130 ಜನಕ್ಕೆ ಸ್ಕೀಮ್ ಲ್ಯಾಂಡನ್ನು ಇವತ್ತು ಪಟ್ಟ ಕೊಡೋದಕ್ಕೆ ನನಗೆ ಅನುಕೂಲ ಆಯಿತು. ಹಾಗಾಗಿ ತಮಗೆ ಹಾರ್ದಿಕವಾದಂಥ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. 114 ಜನ ಅರ್ಜಿ ಹಾಕಿದ್ರು ಸರ್. ಅರ್ಜಿ ಹಾಕಿ ಒಂದೊಂದು 100 ರೂಪಾಯಿ ತುಂಬಬೇಕಿತ್ತು ಸರ್ಕಾರಕ್ಕೆ ಅವತ್ತು. ಅದನ್ನು ಆ ಡೇಟ್ಗೆ ತುಂಬಿದ್ರು. ಅದು ಆವತ್ತಿನ ಅಧಿಕಾರಿಗಳು ಅದನ್ನು ಅಪ್ಲೋಡ್ ಮಾಡಬೇಕಿತ್ತು.
ಅವ್ರು ಅಪ್ರೂವ್ ಮಾಡಲೇ ಇಲ್ಲ. ಅದು ಅಪ್ರೂವ್ ಮಾಡಿಲ್ಲ ಅಂತ ಕಾರಣಕ್ಕಾಗಿ ರೈತ ನ್ಯಾಯ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಸರ್. ಹಾಗಾಗಿ ದಯವಿಟ್ಟು ಅದಕ್ಕೆ ಎಲ್ಲ ಹಳೆ ದಾಖಲೆಗಳು.
ಈ ಸ್ವತ್ತು ಸಮಸ್ಯೆಯನ್ನು ಆದ್ಯತೆ ಮೇಲೆ ಬಗೆಹರಿಸುತ್ತೇನೆ ಮತ್ತು ಹೊಸ ಜಿಲ್ಲೆ ಮತ್ತು ತಾಲೂಕು ಹೋಬಳಿ ರಚನೆಗೆ ಹೊಸದಾಗಿ ಕಡತಗಳನ್ನು ಜನವರಿಯಿಂದ ತೆಗೆದುಹಾಕಲಾಗಿದ್ದು, ಕೇಂದ್ರದಿಂದ ಅನುಮತಿ ಬಂದ ಮೇಲೆ ಈ ಬಗ್ಗೆ ಚರ್ಚೆ ಮಾಡಲಾಗುವುದೆಂದು ಕಂದಾಯ ಸಚಿವ ಸಿರ್ಸಿಯಲ್ಲಿ ತಿಳಿಸಿದ್ದಾರೆ.
ಈ ಸ್ವತ್ತು ಮೊನ್ನೆನೂ ಹೋದ್ವಾರನೂ ಅವ್ರ ಜೊತೆ ಮೀಟಿಂಗ್ ಮಾಡಿ ಹೇಳಿದ್ದೇನೆ, ಇವತ್ತು ಅವರಿಗೆ ಕಿವಿಯಲ್ಲಿ ಹೇಳಿದ್ದೇನೆ. ಈ ಸ್ವತ್ತು ಸಮಸ್ಯೆ ಏನೇನಿದೆ ಮುಂದೆ ನಿಂತು ಅದನ್ನು ಪರಿಹಾರ ಮಾಡಿಕೊಡ್ಬೇಕು ಅಂತೇಳಿ ಅಂತ. ಹಾಗೇನೆ ನಾನು ಮುನ್ಸಿಪಾಲ್ಟಿವರೆಗೂ ಹೇಳಿದ್ದೇನೆ, ಯಾಕಂದರೆ ಇದು ಜಾಸ್ತಿ ಬರೋದು ಗ್ರಾಮ ಪಂಚಾಯಿತಿ ಮತ್ತು ಮುನ್ಸಿಪಾಲ್ಟಿ ವ್ಯಾಪ್ತಿಯಲ್ಲಿ. ಸೊ ಅವರು ಕೂಡ ಅವರೇ ಒಂದು ಹೆಜ್ಜೆ ಮುಂದೆ ಹೋಗಿ ಜನಗಳಿಗೆ ಕೈ ಚಾಚಿ ಜನಗಳಿಗೆ ಈ ಖಾತೆ ಮಾಡಿಕೊಡುವಂಥದ್ದು. ಎಲಿಜಿಬಲ್ ಇರೋರಿಗೆ, ಎಲಿಜಿಬಲ್ ಇಲ್ಲದೆ ಇರೋರು ಇದ್ದಾರೆ, ಅದು ಬೇರೆ ವಿಷಯ. ಆದರೆ ಎಲಿಜಿಬಲ್ ಇರೋರಿಗೆ ಆದಷ್ಟು ಸರಳೀಕರಣ ಮಾಡಿ ಮಾಡಿಕೊಡ್ಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಇವತ್ತು ಮತ್ತೊಮ್ಮೆ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ ಮತ್ತು ಇನ್ನೂ ಒಂದು ಬಾರಿ ಹೇಳ್ತೇನೆ. ಯಾವುದೇ ಹೊಸದಾದ ಕಂದಾಯ ಘಟಕಗಳನ್ನು ರಚನೆ ಮಾಡುವಂಥದ್ದನ್ನು ಜನವರಿಯಿಂದ ಬಂದ್ ಮಾಡಿದ್ದಾರೆ. ಹಾಗಾಗಿ ಕೇಂದ್ರ ಸರ್ಕಾರ ಅನುಮತಿ ಕೊಡುವವರೆಗೆ ಹೊಸದಾಗಿ ನಾವು ತಾಲೂಕಾಗಲಿ, ಹೋಬಳಿ ಆಗಲಿ, ಜಿಲ್ಲೆ ಆಗಲಿ ಹೊಸದಾಗಿ ಮಾಡಲಿಕ್ಕೆ ಬರೋದಿಲ್ಲ. ಕೇಂದ್ರ ಸರ್ಕಾರ ಇದನ್ನ ತೆಗೆದ ನಂತರ ಚರ್ಚೆ ಮಾಡುವ ನಿಜ ನಾನು ಅಲ್ಲಗಳಿಲಿಕ್ಕೆ ಹೋಗೋದಿಲ್ಲ ಇಲ್ಲಿ. ಹಾಗಾಗಿ ಈ ಸರ್ವೆ ಇಲಾಖೆಯಲ್ಲಿರುವ ಎಲ್ಲ ಖಾಲಿ ಹುದ್ದೆ, ಅದರಲ್ಲಿ ಮುಖ್ಯವಾಗಿ ಸರ್ವೇಯರ್ ಮತ್ತು ADLR, surveyor ಮತ್ತು ADLR ಇವೆರಡೂ ಹುದ್ದೆಗಳನ್ನ ಎಷ್ಟು ಖಾಲಿ ಇದೆ ಅಷ್ಟು ಭರ್ತಿ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಅನುಮತಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ 746 ಸರ್ವೇಯರ್ ಪೋಸ್ಟ್ ಅನ್ನ ತುಂಬಲಿಕ್ಕೆ ಈಗಾಗಲೇ ಅರ್ಜಿ ಕರೆದಿದ್ದೇವೆ. ಇತ್ತೀಚೆಗೆ 3 ವರ್ಷ ಅರ್ಜಿ ಹಾಕ್ಲಿಕ್ಕೆ ಏನು ಹೆಚ್ಚುವರಿ ಸಮಯ ಕೊಟ್ಟರು, ಅದರಿಂದ ಇನ್ನೂ ಎಕ್ಸಾಮ್ ಮಾಡೋಕ್ಕಾಗಿಲ್ಲ. 746 ಪೋಸ್ಟು ಸರ್ವೇಯರ್ ಪೋಸ್ಟು ರಿಕ್ರೂಟ್ಮೆಂಟು ಚಾಲನೆಯಲ್ಲಿದೆ. ಹಾಗೆ 34 ADLR post ಕೂಡ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೇವೆ. ಸೊ ಆ ರಿಕ್ರೂಟ್ಮೆಂಟ್ ಆದ ಕೂಡಲೇ ಉತ್ತರ ಕನ್ನಡ ಜಿಲ್ಲೆಗೂ ಸೇರಿ ರಾಜ್ಯದಲ್ಲಿ ಗೌರ್ಮೆಂಟ್ ಸರ್ವೇಯರ್ಸ್ ಎಲ್ಲೆಲ್ಲಿ ಖಾಲಿ ಇದೆ ಆ ಹುದ್ದೆಗಳನ್ನು ಭರ್ತಿ ಮಾಡ್ತಾ ಇದ್ದೇವೆ. ಸರ್ವೇಯರ್ ಅವಶ್ಯಕತೆ ಇದೆ, ಇದು ಸರ್ಕಾರದ ಗಮನದಲ್ಲೂ ಇದೆ. ಈ ಖಾಲಿ ಇರುವಂತಹ ಹುದ್ದೆಯಿಂದ ಜನಕ್ಕೆ ತೊಂದರೆ ಆಗ್ತಾ ಇರೋದು ನಾವು ಒಪ್ಕೊಳ್ತೇವೆ. ಅದಕ್ಕಾಗಿ ಇದನ್ನ ಭರ್ತಿ ಮಾಡುವಂತ ಪ್ರಕ್ರಿಯೆ ಆಲ್ರೆಡಿ ಸ್ಯಾಂಕ್ಷನ್ ಆಗಿ ಅರ್ಜಿನೂ ಕರೆದಿದ್ದೇವೆ, ಸದ್ಯದಲ್ಲಿ ಎಕ್ಸಾಮು ಮಾಡ್ತೇವೆ.
ಸಿರ್ಸಿಯಲ್ಲಿ ನಡೆಯುತ್ತಿರುವ ಉತ್ತರ ಕನ್ನಡ ಜಿಲ್ಲಾ 24ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇಂದು ಕೊನೆಯ ದಿನವಾಗಿದ್ದು, ಸಮಾರೋಪ ಕಾರ್ಯಕ್ರಮ ಸಂಜೆಯಿಂದ ನಡೆಯಲಿದೆ. ಸಾಹಿತ್ಯ ಸಮ್ಮೇಳನಕ್ಕೆ ಸಾಹಿತ್ಯಾಸಕ್ತರ ದಂಡೆ ಹರಿದು ಬರುತ್ತಿದ್ದು, ಇದು ಸಮ್ಮೇಳನದ ಯಶಸ್ಸನ್ನು ಸಾರಿ ಸಾರಿ ಹೇಳುವಂತಿದೆ. ಈ ಸಮ್ಮೇಳನದಲ್ಲಿ 40ಕ್ಕೂ ಹೆಚ್ಚಿನ ವಿವಿಧ ಮಳಿಗೆಗಳು ಕಂಡು ಬಂದಿದ್ದು, ಇದರಲ್ಲಿ ಪುಸ್ತಕಗಳ ಮಳಿಗೆಯೇ ಸಿಂಹಪಾಲು ಪಡೆದುಕೊಂಡಿದೆ. ದೊಡ್ಡ ದೊಡ್ಡ ಸಾಹಿತಿಗಳ ಅಪರೂಪದ ಕವನ ಸಂಕಲನ, ಕಾದಂಬರಿ, ಲೇಖನ, ಪ್ರವಾಸಿ ಕಥನ, ಕತೆ, ಜ್ಞಾನ ಸಂಪತ್ತು ಸೇರಿದಂತೆ ಅನೇಕ ಬಗೆಯ ಪುಸ್ತಕಗಳು ಮಳಿಗೆಗಳಲ್ಲಿ ಲಭ್ಯವಾಗಿದ್ದು, ಸಾಹಿತ್ಯ ಪ್ರಿಯರು ಕೂಡ ಆಸಕ್ತಿಯಿಂದ ಹೆಚ್ಚೆಚ್ಚು ಖರೀದಿಸುತ್ತಿರುವುದು ಕಂಡು ಬಂದಿದೆ.
ಅವರ ಕಾವ್ಯವನ್ನ ಚಿತ್ರವಾಗಿಸಿದ್ದಾರೆ ಶ್ರೀ ಜಿ ನಾಯಕ್ ಇದನ್ನ ಗಾಯನವಾಗಿಸಿದ್ದಾರೆ ಶ್ರೀ ಸುಧಾಮ್ ರಾಗೇರಿಯವರು.
ಉತ್ತರ ಕನ್ನಡ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಮತದಾನ ಪ್ರಕ್ರಿಯೆ ಬೆಳಗ್ಗೆಯಿಂದ ಆರಂಭಗೊಂಡಿದ್ದು, ಸಂಜೆ 4 ಗಂಟೆಗೆ ಮತ ಎಣಿಕೆ ಕಾರ್ಯ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಪ್ರೌಢಶಾಲಾ ವಿಭಾಗದಿಂದ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಇದೇ ಸಂಘದ ನಿಕಟಪೂರ್ವ ಅಧ್ಯಕ್ಷ ಕಿರಣ್ ನಾಯ್ಕ್ ಹಾಗೂ ಅರಣ್ಯ ಇಲಾಖೆಯಿಂದ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದ ಪ್ರಕಾಶ್ ರಾಮಪ್ಪ ಲಮಾಣಿ ಚುನಾವಣಾ ಕಣದಲ್ಲಿದ್ದು, ಸಂಜೆ 4 ಗಂಟೆಗೆ ಅಧ್ಯಕ್ಷ ಸ್ಥಾನ ಯಾರಿಗೆ ಒಲಿಯಿತು ಎಂದು ತಿಳಿಯಿತು. ಈ ಸಂಘಕ್ಕೆ 53 ನಿರ್ದೇಶಕ ಮತದಾರರಿದ್ದು, ಇದರಲ್ಲಿ 52 ಮತಗಳು ಚಲಾವಣೆಯಾಗಿದೆ.
ಸಂಘದ ಅಧ್ಯಕ್ಷರಾಗಿ ಕಿರಣ್ ನಾಯ್ಕ್ ಆಯ್ಕೆಯಾಗಿದ್ದು, ಅವರು ತಮ್ಮ ಪ್ರತಿಸ್ಪರ್ಧಿ ಪ್ರಕಾಶ್ ರಾಮಪ್ಪ ಲಮಾಣಿ ಅವರಿಗಿಂತ 49 ಹೆಚ್ಚಿನ ಮತಗಳನ್ನು ಪಡೆದು ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸಿರ್ಸಿಯಲ್ಲಿ ನಡೆಯುತ್ತಿರುವ 24ನೇ ಸಾಹಿತ್ಯ ಸಮ್ಮೇಳನದಲ್ಲಿ ಇಂದು ಹಿರಿಯ ಸಾಹಿತಿ ಮೋಹನ್ ಹಬ್ಬು ಅಧ್ಯಕ್ಷತೆಯಲ್ಲಿ ಕವಿಕಾವ್ಯ ಕುಂಚ ಕಾರ್ಯಕ್ರಮ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸುಧಾಮ ದಾವಣಗೆರೆ, ಶ್ರೀಮತಿ ವಿಭಾ ಹೆಗಡೆ ಹಾಗೂ ಶ್ರೀಮತಿ ರೇಖಾ ಸತೀಶ್ ಇವರ ಕಾವ್ಯ ಗಾಯನಕ್ಕೆ ಖ್ಯಾತ ಕಲಾವಿದರಾದ ಬೀರನಹ ಗಣಪತಿ ಹಾಗೂ ಸತೀಶ್ ಯಲ್ಲಾಪುರ್ ಇವರು ಚಿತ್ರ ಬಿಡಿಸಿ ಸಾಹಿತ್ಯಾಸಕ್ತರ ಗಮನ ಸೆಳೆದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.